ನಿಮ್ಮ ಪಾತ್ರದ ಬಗ್ಗೆ ಯಾರ ಸ್ವಲ್ಪ ಕ್ಲೂ ಬಿಡೋದ್ರಿ ಮೇಡಮ್ ಸುಳಿವು ಕೊಡೋದಾದ್ರೆ ಅಂದ್ರೆ ಅಟ್ಲೀಸ್ಟ್ ನೇಮ್ ಅಥವಾ ಈ ಒಂದು ಸನ್ನಿವೇಶಗಳಿಂದನಾದ್ರೂ ಬರ್ತೀನಿ ಅದಾದ್ರೂ ಒಂದೇ ಒಂದು ಎಲ್ಲಾರು ಕುತೂಹಲದಿಂದ ಕಾಯ್ತಾ ಇದ್ದರು ಒಂದು ಏನಂತಾರೆ ಕ್ಲು ಸುಳಿ ಒಂದು ತಗೊಳ್ರಪ್ಪ ಆಯ್ತು ಅಂದ್ರೆ ಆಕತ ಎಣ್ಣ ಆಗಬೇಕಂದ್ರೆ ಉಪೇಂದ್ರ ಅವ್ರದು ಮೊದ್ಲಿಂದನೂ ಹೇಗ್ ಬಂದಿದೆ ಅಂತಂದ್ರೆ ಒಂದು ಸರಿ ಸಿನಿಮಾ ನೋಡಿದ ತಕ್ಷಣನೇ ಏನಾದ್ರು ಚೆನ್ನಾಗಿಲ್ಲ ಅಂತ ಏನಾದ್ರು ರಿವ್ಯೂ ಕೊಟ್ಬಿಟ್ರು ಇನ್ನಿದ್ದವ್ರು ಫಸ್ಟ್ ಇನ್ನೊಂದ್ಸರಿ ಒಂದ್ಸರಿ ಅರ್ಥ ಆಗಿಲ್ಲ ಅನ್ಸುತ್ತೆ ಅದಕ್ಕೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದಿ ಅನ್ನೋದ್ ಈಗ ಮೊದಲಿನಿಂದನೂ ಬಂದಿದೆ ಸೂಪರ್ ಉಪೇಂದ್ರ ಇದೆಲ್ಲ ಅದ್ರದ್ದು ನೋಡಿದಿರಿ ಸೊ ಈ ಸಿನಿಮಾದಲ್ಲಿ ತರ ಏನಾದ್ರು ಹಾಕ್ಬಹುದಾ ಸಿ ಅದಕ್ಕೆ ಉಪೇಂದ್ರ ಸರ್ ಫಸ್ಟ್ ಡೇ ಟೈಟಲ್ ಕಟ್ಬಿಟ್ಟಿದ್ದಾರೆ ಯುವರ್ ಇಂಟಲಿಜೆನ್ಸ್ ಅಂತ ಸೊ ಅರ್ಥ ಆಗಿಲ್ಲ ಅಂದ್ರೆ ಟೈಟಲ್ ನೋಡ್ಕೊಂಡು ಇನ್ನೊಂದ್ಸತಿ ಬನ್ನಿ ಸತಿ ಅಲ್ಲ ಎರಡ್ ಸತಿ ಅಲ್ಲ ನಾಲ್ಕು ಸತಿ ಬಂದು ಮೂವಿ ನೋಡಿ ಅವಾಗ ಅರ್ಥ ಹಾಗೆ ಆಗುತ್ತೆ ಸೊ ಸರ್ ಮೂವೀಸ್ ಕಳೆ ಹಂಗಿರುತ್ತೆ ಸೊ ಒಂದ್ ಡೆಪ್ ಇರುತ್ತೆ ಒಂದ್ ಯಾವ್ದೋ ಒಂದ್ ಸಾಂಗ್ ನೋಡಿದ್ರು ಅಷ್ಟೇ ಒಂದ್ ಯಾವ್ದಾದ್ರು ಒಂದು ಟೈಟಲ್ ನೋಡಿದಾಗಲೇ ಅಲ್ಲಿ ಒಂದು ಹತ್ತ ಹತ್ತು ಹಲವಾರು ಯೋಚನೆಗಳು ಬರುತ್ತೆ ನಮ್ಗೆ ಇವನ್ ಸಾಂಗ್ಲೂ ಅಷ್ಟೇ ಇವಾಗ ಟ್ರೋಲ್ ಸಾಂಗ್ ಅಲ್ಲಿ ನಾವು ಫಸ್ಟ್ ನೋಡಿದಾಗ ನಮ್ಗೆ ನಿಜವಲ್ಲ ಅದು ಏನಿದೆ ಲಿರಿಕ್ಸ್ ಹಿಂಗಿದೆ ಅಂತ ನೋಡ್ತಾ ನೋಡ್ತಾ ಹೋದಾಗ ಕನೆಕ್ಷನ್ ಆಗುತ್ತೆ ಸೊ ಆ ರೀತಿ ಒಂದು ಸಾಂಗ್ ಅಲ್ಲಿ ಅಷ್ಟು ಅವ್ರು ಡೆಪ್ತ್ ಇಟ್ಟಿದ್ದಾರೆ ಅಂದ್ಮೇಲೆ ನಮ್ಮ ಮೂವಿಲಿ ಇನ್ನೂ ಡೆಪ್ತ್ ಇರುತ್ತೆ ಆ ಡೆಪ್ತ್ ನಾವು ತಿಳ್ಕೋಬೇಕು ಅಂದ್ರೆ ನಮ್ಮ ಬುದ್ಧಿ ನಾವು ಸ್ವಲ್ಪ ಖರ್ಚು ಮಾಡ್ಬೇಕು ಖರ್ಚು ಮಾಡ್ಬೇಕು ಇವಾಗಿನ ಜನರೇಷನ್ ಏನಾಗಿದೆ ಒಂದು ವರ್ಕ್ ಅಂತ ಬಂದಾಗ ಒಂದು ಎವ್ರಿ ಡೇ ಲೈಫ್ ಅಂತ ಬಂದಾಗ ಮನೆಗೆ ಹೋಗು ಆಫೀಸ್ಗೆ ಹೋಗು ಬಾ ಹೋಗು ಅದೇ ಅದೇ ಲೈಫ್ ಆಗ್ಬಿಟ್ಟಿದೆ ಯಾರು ಅವ್ರ ತಲೆನ ಯೂಸ್ ಮಾಡ್ತಾ ಇಲ್ಲ

ಅಲ್ಲ ನಾನು ಅವಾಗ್ಲೂ ಹೇಳದ್ದಲ್ಲ ಸೊ ಅವ್ರ ಅಷ್ಟು ಇದರಿಂದ ವರ್ಕ್ ಮಾಡಿ ಒಂದು ಒಂದು ಟೀಮೇ ಅದು ಎಷ್ಟೊಂದು ಅಸಿಸ್ಟೆಂಟ್ಸ್ ಎಲ್ಲ ವರ್ಕ್ ಮಾಡಿ ಮಾಡಿರೋ ಮೂವಿ ಕ್ಯಾಮ್ರಾ ವರ್ಕ್ ಆಯ್ತು ಅಷ್ಟ್ ಹಾರ್ಡ್ ವರ್ಕ್ ಗೆ ನಾವ್ ಹೇಳ್ಬಿಟ್ರೆ ಅದ್ರಲ್ಲಿ ಏನು ಇರುತ್ತೆ ಹೇಳಿ ಸೊ ಹಾಗಾಗಿ ಮೂವಿ ನಾನ್ ಈಗ ನಾವ್ ಹೇಳೋದ್ ಹೇಳೋದ್ರಿಂದ ನಿಮ್ಗೆ ಅರ್ಥ ಆಗಲ್ಲ ಸೊ ನಾವು ನೋಡಿದಾಗ ನೋಡಿದ್ಮೇಲೆ ನಿಮ್ಗೆ ಅದು ಆ ಒಂದು ಮಜಾ ಕೊಡೋದೇ ಬೇರೆ ಹಾಗಾಗಿ ನಿಮ್ಮ ಪಾತ್ರದ ಬಗ್ಗೆ ಏನಾರ ಸ್ವಲ್ಪ ಕ್ಲೂ ಬಿಡೋದಾದ್ರೆ ಮೇಡಮ್ ಸುಳಿವು ಕೊಡೋದಾದ್ರೆ ಅಂದ್ರೆ ಅಟ್ಲೀಸ್ಟ್ ನೇಮ್ ಅಥವಾ ಈ ಒಂದು ಸನ್ನಿವೇಶಗಳಿಂದನಾದ್ರೂ ಬರ್ತೀನಿ ಅದಾದ್ರೂ ಒಂದೇ ಒಂದು ಎಲ್ಲಾರು ಕುತೂಹಲದಿಂದ ಕಾಯ್ತಾ ಇರೋರಿಗೆ ಒಂದು ಏನಂತಾರೆ ಒಂದು ತಗೊಳ್ರಪ್ಪ ಆಯ್ತು ಆ ಕುತೂಹಲ ಎಂಡ್ ಆಗ್ಬೇಕು ಅಂದ್ರೆ ಡಿಸೆಂಬರ್ ಇಪ್ಪತ್ತು ಇನ್ನೇ ಮೂರೇ ದಿನ ಇರೋದು ವೇಟ್ ಮಾಡಿ ಎಸ್ ಉಪೇಂದ್ರ ಅವ್ರ ಬಗ್ಗೆ ಇನ್ನ ಕಡೆದಾಗ ಇನ್ನೊಂದ್ ಮಾತಿದೆ ಅಂದ್ರೆ ನೆನ್ನೆ ಹೇಳ್ತಾ ಇದ್ರು ಅವರು ಒಂದ್ ಲೀಸ್ಟ್ ಬರ್ಕೊಂಡು ಬಂದಿದ್ರು ಅಂದ್ರೆ ಅವ್ರ ಜೊತೆ ಟೆಕ್ನಿಷಿಯನ್ಸ್ ಗಳು ಅಸಿಸ್ಟೆಂಟ್ ಡೈರೆಕ್ಟರ್ ಗಳು ಸೆಟ್ ಬಾಯ್ಸ್ ಗಳು ಮತ್ತೆ ಮೇಕಪ್ ಆರ್ಟಿಸ್ಟ್ ಗಳು ಸೊ ಪ್ರತಿ ಒಬ್ರು ಬಗ್ಗೆನು ಹೇಳ್ತಾ ಇದ್ರು ನೀವು ಅಂದ್ರೆ ಏನ್ ಅನ್ಸುತ್ತ ಅದ್ರ ಬಗ್ಗೆ ಈಗ ಒಂದು ಕ್ವಶನ್ ಕೇಳಿದೆ ಅಂದ್ರೆ ಬೇರೆ ನಿರ್ದೇಶಕರು ನೋಡಿದೀವಿ ನಾವು ಸೊ ಒಂದು ಅಂತಂದ್ರೆ ಫಸ್ಟ್ ರಿಲೀಸ್ ಆಗಿ ದುಡ್ಡು ಬರೋದ್ ನೋಡ್ತಾ ಇರ್ತಾರೆ ಪ್ರೊಡ್ಯೂಸರ್ ಆಗಲಿ ನಿರ್ದೇಶಕರು ಚೆನ್ನಾಗಿ ಇಟ್ಟಾಗ್ಲಿ ಅಂತ ನೋಡ್ತಾ ಇರ್ತಾರೆ ನಿರ್ಮಾಪಕರು ನನ್ನ ಹಾಕಿರೋ ಬಂಡವಾಳ ಬಂದ್ಬಿಟ್ರೆ ಸಾಕಪ್ಪ ಸೊ ಇದ್ರಲ್ಲ ಅದು ಫೀಲೇ ಬರ್ತಾ ಇಲ್ಲ ನಿನ್ನೆ ನೋಡಿದಾಗೆ ಜಸ್ಟ್ ಹಾಫ್ ಅನ್ ಅವರ್ ಅವರು ವೀರೇಶ್ ಥಿಯೇಟರ್ ಮಾಲೀಕರು ಹೇಳಿದ್ರಲ್ಲ ನಾನು

ಬಟ್ ಸರ್ ಮೂವಿ ಹಿಂದೆನೆ ಅಷ್ಟು ಫುಲ್ ಆಗಿದೆ ಅಂದ್ರೆ ಸೊ ಅವ್ರ ಪವರ್ ಹಂಗೆ ಅದು ರಿಯಲ್ ಸ್ಟಾರ್ ಅಂತ ಹೇಳೋದು ಸೊ ಹಾಗೆ ಲೈಕ್ ಮೂವಿ ಯಾರಿಗಾದ್ರೂ ಅಷ್ಟೇ ಇವಾಗ ನಮ್ಮ ಸ್ಟುಡಿಯೋ ಬಂದ ತಕ್ಷಣ ನಮ್ ವರ್ಕರು ಅಷ್ಟೇ ಬುಕ್ಕಿಂಗ್ ಓಪನ್ ಆಗಿದೆ ಮೇಡಮ್ ನಾವು ಬುಕ್ ಎಲ್ಲ ಮಾಡಿದ್ವಿ ಅಂದ್ರೆ ಒಂದಿದು ನಮ್ಮ ಇದ್ರಲ್ಲೇ ಆಗಿದೆ ನಮ್ಮ ವರ್ಕರ್ಸ್ ಹೇಳ್ತಾ ಇದಾರೆ ಅದು ಪವರ್ ಆಫ್ ಉಪೇಂದ್ರ ಸರ್ ಅಂತ ಹೇಳ್ಬೋದು ಹಾ ಟೆಕ್ನಿಷಿಯನ್ಸ್ ನೋಡಿ ಲೈಕ್ ಅವ್ರ ಅವ್ರ ಗೊತ್ತು ಎಷ್ಟು ಅವರು ಹಾರ್ಡ್ ವರ್ಕ್ ಮಾಡಿದ್ದಾರೆ ಸೊ ಹಾರ್ಡ್ ವರ್ಕ್ ಗೆ ಬೆಲೆ ಸಿಗ್ಬೇಕು ಅಂದ್ರೆ ಎಲ್ಲಾ ವ್ಯಕ್ತಿಗಳು ಅಷ್ಟೇ ಇವಾಗ ನೀವು ಅಷ್ಟೇ ಅಹ್ ಒಂದು ಒಂದು ಹಾರ್ಡ್ ವರ್ಕ್ ಅದೊಂದು ಕ್ರೆಡಿಟ್ ಕೊಟ್ಟಾಗ ಯಾರಾದ್ರು ಚೆನ್ನಾಗಿ ಮಾಡಿದಿರಾ ಚೆನ್ನಾಗಿತ್ತು ಅಂತ ಹೇಳ್ದಾಗ ನಿಮಗ್ ಬೂಸ್ಟ್ ಅಪ್ ಸಿಗುತ್ತೆ ಸೊ ನಿಮ್ಮ ಫ್ಯೂಚರ್ಗೂ ಅದು ಒಂದ್ ಆನ್ ಓಕೆ ಸರ್ ನಮ್ಮ ಹೆಸರು ತಗೊಂಡು ನಮ್ಮ ಅಪ್ರಿಸೇಷನ್ ಮಾಡ್ತಿದಾರೆ ಅಂದಾಗ ನಿಮ್ ಜೀವನ ಇನ್ನೂ ಚೆನ್ನಾಗ್ ಕಟ್ಕೋಬಹುದು ನಿಮಗ್ ಹತ್ತು ಹಲವಾರು ಜನ ಕೆಲಸ ಕೊಡ್ಬೋದು ಸೊ ಹಾಗೆ ನಮ್ಮ ಹೆಸರು ಹೇಳಿದಾಗ ಅವ್ರಿಗೆ ಗೊತ್ತು ನಮ್ ಫ್ಯೂಚರ್ ಇನ್ನು ಚೆನ್ನಾಗ್ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಅವ್ರೆಲ್ಲ ಹೆಸರನ್ನ ಹೇಳಿದ್ದಾರೆ ಸೊ ಎಲ್ಲರ ಫ್ಯೂಚರ್ ಚೆನ್ನಾಗ್ ಆಗ್ಲಿ ಅನ್ನೋದು ಅವ್ರ ಥಾಟ್ ಸೊ ಅವರ ಒಂದು ಸಿಂಪ್ಲಿಸಿಟಿ ಈ ಮೂಲಕ ಗೊತ್ತಾಗುತ್ತೆ ಅಂತ